ಮಾಲೂರು ತಾಲೂಕಿನ ಶ್ರೀಕಂಠಪುರ ಮತ್ತು ಮಿಟ್ಟಿಗಾನಹಳ್ಳಿ ಗ್ರಾಮಕ್ಕೆ ಸಂಬಂಧಪಟ್ಟ ಕೆರೆ ಮತ್ತು ಸರ್ಕಾರಿ ಗೋಮಾಳವನ್ನು ಒತ್ತುವರಿ ಮಾಡಿಕೊಂಡಿರುವ ಭೂಗಳ್ಳರ ವಿರುದ್ಧ ಮತ್ತು ಐಶ್ವರ್ಯ ಜಲ್ಲಿ ಕ್ರಷರ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಬಿಹಾರ್ ಮೂಲದ ರೂಪೇಶ್ ಸಾವಿನ ಬಗ್ಗೆ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸಬೇಕು ಎಂದು ಅಂಬೇಡ್ಕರ್ ಸೇವಾ ಸಮಿತಿ ರಾಜ್ಯಾಧ್ಯಕ್ಷ ಕುಪೇಂದ್ರ ಆಗ್ರಹಿಸಿ ತಹಸೀಲ್ದಾರ್ ರವರಿಗೆ ಮನವಿ ಸಲ್ಲಿಸಿದರು.
ಇದು ಜಾಗ ಇರೋದು ನಿಜ. ಈ ಜಾಗ ಬಿಟ್ಟು ಉಳಿಕೆ ಜಮೀನು ತಾವೇ ನೋಡ್ಬೋದು. ಕೆರೆಯಲ್ಲಿ ಸುಮಾರು ಹತ್ರ ಒಂದು 70-80 ಅಡಿ ಅಗಲದಲ್ಲಿ ರಸ್ತೆ ಮಾಡಿಕೊಂಡು ಕೆರೆಲ್ಲ ಒತ್ತುವರಿ ಮಾಡಿ ಈ ಐಶ್ವರ್ಯ ಜಲ್ಲಿ ಕ್ರಷರ್ ಮಾಲೀಕರಾದಂಥ ಚೇತನಹಳ್ಳಿ ವೆಂಕಟೇಶನ್ ಅವರು ದಾರಿ ಒತ್ತುವರಿ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ಕೂಡಲೇ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ತೆರವು ಮಾಡ್ಬೇಕಂತ ಹೇಳ್ಬಿಟ್ಟು ಮನವಿ ಮಾಡ್ತಾರೆ. ಅದು ನಿಜ. ಅದನ್ನ ಬಿಟ್ಟು ಅದಕ್ಕೆ ಹಿಂದೆ ಇರಕ್ಕಂಥ ನೀವು ಖಾಲಿ ರೋಡೆಲ್ಲ ಮಾಡಿರೋದೆಲ್ಲ ಫುಲ್ ಕೆರೆ. ಆ ಕೆರೆ 100% ಒತ್ತುವರಿ ಮಾಡಿದ್ದಾರೆ. ಇದು ಕೂಡಲೇ ತಹಸೀಲ್ದಾರರು ತೆರವು ಮಾಡಬೇಕು. ತೆರವು ಮಾಡಿಲ್ಲ ಅಂತ ಪಕ್ಷದಲ್ಲಿ ಒಂದು 15 ದಿವಸ ನಾವು ಟೈಮ್ ಕೊಡ್ತೀವಿ. ಆ ಟೈಮ್ ಒಳಗಡೆ ನಮ್ಮ ಆ ಕೆಲಸ ಮುಗಿಸಿಲ್ಲ ಅಂದರೆ ಮುಂದಿನ ತಿಂಗಳಲ್ಲಿ ಹೋಗ್ಬಿಟ್ಟು 15 ದಿವಸ ಆದಮೇಲೆ ಕೋಲಾರ ಜಿಲ್ಲೆಯಲ್ಲಿ ಜಿಲ್ಲಾ ಕಚೇರಿ ಮುಂದೆ ಕಾಲ್ನಡಿಗೆ ಜಾಥಾ ಮಾಡಿ ದೊಡ್ಡ ಹೋರಾಟ ಮಾಡಿಕೊಂಡು ಅದಕ್ಕೊಂದು ಮನವಿ ಮಾಡ್ತೀವಿ. ನಮಸ್ಕಾರ. ಏನಿವತ್ತು ಒಂದು ನಮ್ಮ ಮಾಲೂರು ತಾಲೂಕಿನ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಮನವಿ ಕೊಟ್ಟಿದ್ದೇವೆ. ಆ ಮನವಿ ಪ್ರಕಾರ ಒಂದು 15 ದಿವಸ ಗಡುವು ನಾವು ಕೇಳಿದ್ದೇವೆ. ಈ ಟೇಕಲ್ ಹೋಬಳಿ ನೀಲ್ಕಂಠ.